ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿಲ್ಲಿ ಗಂಗಮ್ಮನ ದೇವಸ್ಥಾನದಲ್ಲಿ ನವರಾತ್ರಿಯ ಉತ್ಸಾಹ 9 ದಿನದ ಅಲಂಕಾರಗಳು ಸ್ಟಾರ್ಟ್ ಮಾಡಿದ್ದಾರೆ ದೇವಸ್ಥಾನದಲ್ಲಿ. ನಾವು ಕೂಡ ಇವತ್ತು ವಿಡಿಯೋನ ಮಾಡ್ಕೊತಾ ಇದ್ದೀವಿ, ದೇವಿಯ ದರ್ಶನ ಕೂಡ ಮಾಡ್ಕೊತಾ ಇದ್ದೀವಿ. ನಿಮಗೂ ಎಲ್ರಿಗೂ ದೇವಿ ದರ್ಶನದಿಂದ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲ ಶುಭ ಶುಭ ಆಗಲಿ ಅಂತ ಕೋರ್ಕೋತೀನಿ ನಾನು ಕೂಡ. ಇವತ್ತು ನವರಾತ್ರಿಯ ಮೊದಲನೇ ದಿನದಂದು ದೇವಿಗೆ ಅಲಂಕಾರ ಶೈಲಪುತ್ರಿಯ ರೂಪದಲ್ಲಿ ಪೂಜಿಸ್ತಾರೆ, Shailaputri alankara ಮಾಡ್ತಾರೆ. ದೇವಿ ಒಂಬತ್ತು ರೂಪದಲ್ಲಿ ಮೊದಲನೇ ರೂಪವಾದಿದ್ದು ಶೈಲಪುತ್ರಿ ರೂಪ. ಶೈಲಪುತ್ರಿ ಬಂದು ಪರ್ವತರಾಜನಾದ ಹೇಮವಂತನ ಪುತ್ರಿಯಾಗಿ ಜನಿಸಿರುತ್ತಾರೆ. ಆದ ಕಾರಣ ಶೈಲಪುತ್ರಿ ಎಂಬ ಹೆಸರು ಅವ್ರಿಗೆ ಬಂದಿರುತ್ತೆ ದೇವಿಗೆ. ಶೈಲಪುತ್ರಿಯ ವಾಹನ ಬಂದ್ಬಿಟ್ಟು ವೃಷಭ ವಾಹನವನ್ನು ತನ್ನ ವಾಹನವನ್ನಾಗಿ ಮಾಡ್ಕೊಂಡಿರ್ತಾರವರು. ದೇವಿಯ ಎಡಹಸ್ತದಲ್ಲಿ ಕಮಲದ ಹೂವನ್ನು ಹಿಡಿದುಕೊಂಡಿರ್ತಾರವರು. ಶೈಲಪುತ್ರಿಯ ದೇವಿಯ ಹಲವಾರು ಹೆಸರುಗಳಲ್ಲಿ ಒಂದು ಮೂರು ಹೆಸರು ಹೇಳ್ತೀನಿ ನಾನು. ಭಾವನಿ, ಪಾರ್ವತಿ, ಸತಿ ಮತ್ತು ಇನ್ನೊಂದು ಹೇಮವಂತನ ಪುತ್ರಿ ಆಗಿರೋದ್ರಿಂದ ಅವ್ರ ಹೆಸರು ಹೇಮಾವತಿ ಎಂದು ಕೂಡ ಕರೆಯುತ್ತಾರೆ. ನಾವೀಗ ಒಳಗಡೆ ಹೋಗ್ಬಿಟ್ಟು ದೇವ್ರನ್ನ ನಮಸ್ಕಾರ ಮಾಡ್ಕೊಳೋಣ. ಈಗ ಮೊದಲನೆಯದು ಶೈಲಪುತ್ರಿಯ ಹಳದಿ ಬಣ್ಣ. ಮೊದಲನೇದೆಂದು ಶೈಲಪುತ್ರಿಯನ್ನು ಹಳದಿ ಬಣ್ಣದಿಂದ ಅಲಂಕಾರ ಮಾಡಿರ್ತಾರೆ. ಮೊದಲನೇ ದಿನ ದೇವಿಯನ್ನು ನೋಡುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. Thank you.